ಆಕ್ಸಿಡೆಂಟ್ ಆಗಿರ್ಬೋದು, ಮೆಡಿಕಲ್ ಆಗಿರ್ಬೋದು, ಏನೋ ಕೆಲಸ ಏನೋ ಕೆಲಸ ಮಾಡ್ತಾ ಇರಲ್ಲ. ಹತ್ತು ಹನ್ನೆರಡು ವರ್ಷದಿಂದ ಅವ್ರನ್ನ ಕೆಲಸ ಮಾಡ್ಕೊಂಡು ಯಾವುದೋ ಒಂದು ಕಾರಣ ಹೇಳಿ, ಆ ಕಾರಣಕ್ಕೆ ಅದು ಸರಿಯಾಗಿ ಉತ್ತರನೂ ಇರೋದಿಲ್ಲ ಅವ್ರ ಹತ್ರ. ಸುಮ್ಮನೆ ರೀಸನ್ ಕೊಡ್ತಾರೆ. ರೀಸನ್ ಕೊಟ್ಟು ಕೆಲಸದಿಂದ ವಜಾ ಮಾಡುವಂಥ ಒಂದು ಕುತಂತ್ರ ನಡೀತಾ ಇದೆ ಸರ್. ಅವ್ರ ಖಾಸಗಿ ಆಸ್ಪತ್ರೆಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ ಸರ್. ಸರ್ವಾಧಿಕಾರ ಧೋರಣೆ ಮಾಡ್ತಾರೆ ಸರ್ ಅವರು. ಕೊಡ್ರಿ.
ಲೆಟರ್ ಕೊಡ್ರಿ, ಒಂದ್ ಲೆಟರ್ ಕೊಡ್ರಿ.
ಡಿಸ್ಟಿಕ್ ಡಿ ಎಚ್ ಡಿ ಎಚ್ ಅವ್ರಿಗೆ ಒಂದು
ಇಷ್ಟು ಗಮನಕ್ಕೂ ತಂದಿದ್ದೇವೆ ಸರ್,
ನೀವು ಹೋಗ್ಬಿಡು ಹೇಳು.
ಡಿ ಎಚ್ ಅವ್ರಿಗೆ ತಂದ್ರೆ ಇಲ್ಲ,
ಗಮನಕ್ಕೆ ತಂದಿದ್ದೇವೆ ಸರ್.
ತಡಿ ಸರ್,
ಅವರು ಸರ್ಕಾರಿ ಆಸ್ಪತ್ರೆಗೆ ಏನೊಂದಿಲ್ಲ ಸರ್, ಖಾಸಗಿ ಆಸ್ಪತ್ರೆ ವಿರುದ್ಧ ನಾವು ಮಾಡ್ತೀವಿ.
ಕಿಮ್ಸ್ದಾಗೂ ಇಲ್ಲಲ್ಲ, ಕಿಮ್ಸ್ದಾಗ ಇಲ್ಲ, ಖಾಸಗಿ ಆಸ್ಪತ್ರೆ ಡಿ ಎಚ್ ಅವ್ರಿಗೆ ಒಂದು ಕೊಟ್ಟಿದ್ದೀರಲ್ಲ.
ಕೊಟ್ಟಿದ್ದೇವೆ ಸರ್.
ಕರ್ನಾಟಕ ಮಾದಿಗ ದಂಡೋರ ಇವರಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ವಿಧಾನಸೌಧ, ಬೆಂಗಳೂರು, ತಹಸೀಲ್ದಾರ್ ಮುಖಾಂತರ. ವಿಷಯ: ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರ ಹಾಗೂ ಬಡವರ ಅಸಹಾಯಕರ ದುರ್ಬಲ ಜನರ ಮೇಲೆ ಆಸ್ಪತ್ರೆಯಲ್ಲಿ ದೌರ್ಜನ್ಯ, ಜಾತಿಯ ದಬ್ಬಾಳಿಕೆ, ಕೆಲಸ ತೆಗೆಯುವ ಬೆದರಿಕೆ, ಕೆಲಸದಿಂದ ವಜಾ ಮಾಡುತ್ತಿರುವ ಕುರಿತು ಹುಬ್ಬಳ್ಳಿ ಶಹರದ ವಿವೇಕಾನಂದ ಜನರಲ್ ಆಸ್ಪತ್ರೆಯ ಮಾನ್ಯತೆ ರದ್ದುಪಡಿಸಲು ಕೋರಿ ಮನವಿ. ಮಾನ್ಯರೇ, ಈ ಕೆಳಗೆ ಸಹಿ ಮಾಡಿದ ನೀಲಕಂಠ ಸಂಘದ ಅಧ್ಯಕ್ಷ, ಪದಾಧಿಕಾರಿಗಳು, ಸರ್ವ ಸದಸ್ಯರು ಪರವಾಗಿ ಸಲ್ಲಿಸುವ ಮನವಿ ಏನೆಂದರೆ, ಧಾರವಾಡ ಜಿಲ್ಲಾ ಹುಬ್ಬಳ್ಳಿ ಶಹರ ತಾಲೂಕು ವಿವೇಕಾನಂದ ಜನರಲ್ ಆಸ್ಪತ್ರೆಯ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಹಾಗೂ ಬಡವರ ಅಸಹಾಯಕರು ದುರ್ಬಲ ಜನರು ಅತ್ಯಂತ ಕೆಳವರ್ಗದ ಕೆಲಸ ಮಾಡುತ್ತಿದ್ದು, ಆಸ್ಪತ್ರೆಯಲ್ಲಿ ಸ್ವಚ್ಛತೆ ಹಾಗೂ ಇನ್ನಿತರ ವಾರ್ಡ್ ಬಾಯ್ ಡ್ಯೂಟಿಯಲ್ಲಿ ಸ್ವಚ್ಛತಾ ಕೆಲಸ ಹಾಗೂ ಇತ್ತೀಚೆಗೆ ಟೆಕ್ನಿಷಿಯನ್ ಕೆಲಸಗಳನ್ನು ಮಾಡುತ್ತಿರುವ ಜನರ ಮೇಲೆ ಆಸ್ಪತ್ರೆಯ ಸಿಇಒ ಆಗಿ ಬಂದ ಶ್ರೀ ರಾಹುಲ್ ಮುಂಗೇಕರ್ ಎಂಬ ಆಡಳಿತಾಧಿಕಾರಿಯು ಕೆಳವರ್ಗದ ಕೆಲಸಗಾರರ ಮೇಲೆ, ಅದರಲ್ಲೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಕೆಲಸಗಾರರ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ, ಅವಮಾನ ಮಾಡುತ್ತಿದ್ದು, ಜಾತಿ ಎತ್ತಿ ಬೈಯುವುದು ಹೀನಾಯವಾಗಿ ಕಾಣುವುದು ಮಾಡುತ್ತದೆ.
ವಿಷಯ ಹೇಳಿ ಸಾಕು.
ಖಾಸಗಿ ಆಸ್ಪತ್ರೆಯಲ್ಲಿ ಮಾಡ್ತಿರುವಂಥ ಸಾಕಷ್ಟು ಅನ್ಯಾಯಗಳನ್ನು ನಾವು ಖಂಡಿಸಿ ಇವತ್ತು ಇದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಸರ್. ದಯಮಾಡಿ ತಾವು ಈ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ನಮ್ಮ ಮನವಿಯನ್ನು ಸಲ್ಲಿಸಿ ಅವರಿಗೆ ಒಂದು ಸರ್ಕಾರ ಇವರು ಏನು ಖಾಸಗಿ ಆಸ್ಪತ್ರೆ ವಿವೇಕಾನಂದ ಆಸ್ಪತ್ರೆ ಅವರು ಒಂದು ಪರವಾನಗಿ ರದ್ದತಿ ಮಾಡ್ಬೇಕಂತೇಳಿ ತಾವು ನಮ್ಮ ನಿಮ್ಮ ಮೂಲಕ ಕೇಳ್ಕೊಂತೀವಿ ಸರ್.
ಆವಾಜ್ ಆವಾಜ್
ಜೈ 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 ಭೀಮ್, ಜೈ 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 ಭೀಮ್.
ಇಲ್ಲ ಆ ವಿಷಯ ಒಂದ್ ಎರಡು ವಿಷಯ ಇದೆ. ಗೊತ್ತಿಲ್ಲ, ಮಾಹಿತಿ ಇಚ್ಛೆ ಏನ್ ಸರ್ ಅದ? ಅದು ಯಾರು ನಮ್ಮ ದಲಿತರ ದಲಿತರಾತು ಬಡ ಕಡಬರು ಒಂದು ಹದಿನೈದು ಇಪ್ಪತ್ತು ವರ್ಷ ಯಾರು ದುಡಿದಿರ್ತಾರ, ಅವ್ನಿಗೆ ಏನೋ ಒಂದು ಕಾರಣ ಹೇಳಿ ಕಾರಣ ಹೇಳಿ ಅವರಿಂದ ಅವ್ರ ಕೆಲಸದಿಂದ ವಜಾ ಮಾಡೋ ಕೆಲಸ ಮಾಡ್ತಾರೆ. ಜೀವ ಬೆದರಿಕೆ ಕೊಡ್ತಾರೆ, ಅವ್ನ ಜಾತಿ ಮೇಲೆ ಬೈತಾರೆ, ನೀವು ದಲಿತರಾದ್ರಿ ನೀವು ಏನ್ ಕೆಲಸ ಮಾಡೋಕೆ ಅಲ್ಲೇ ಇರ್ಬೇಕಂತ. ಅವ ಒಳ್ಳೆ ಕೆಲಸ ಟೆಕ್ನಿಷಿಯನ್ ಕೆಲಸ ಮಾಡ್ತಿದ್ರು ಅವಂಗ ಮತ್ತೆ ಅವಂಗ ಅಲ್ಲಿ ಏನ್ ಮಾಡ್ಬೇಕು, ಸಿಪಾಯಿ ಕೆಲಸ ಮಾಡ್ಬೇಕು, ವಾರ್ಡ್ ಕೆಲಸ ಮಾಡ್ಬೇಕು, ಆ ಕೆಲಸ ಹಚ್ತಾರ. ಅದಕ್ಕೆ ಮೇಲೆ ಅದೊಂದು ಡಿ ಎಚ್ ಕೊಟ್ಟಿದ್ದೀವಿ. ಅವರು ತಮ್ಮ ಇದರಿಂದ ಸರ್ಕಾರ ಕಳಿಸಿ ಸ್ವಲ್ಪ ಕ್ರಮ ತಗೋಬೇಕಂತ ತಾವು ಸ್ವಲ್ಪ ಎರಡು ವಿಷಯ ಹೇಳ್ಬೇಕು ಸರ್.
ಎಲ್ಲರಿಗೂ ನಮಸ್ಕಾರ. ಇವತ್ತೇನು ಕರ್ನಾಟಕ ಮಾದಿಗರ ದಂಡಿಗರ ಸಮಾಜದಿಂದ ನನಗೇನು ಮನವಿಯನ್ನು ಕೊಟ್ಟಿದ್ದೀರಿ, ಸೊ ಇದನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಸರ್ಕಾರಕ್ಕೆ ತಲುಪುವಂತ ವ್ಯವಸ್ಥೆಗಳನ್ನ ಆದಷ್ಟು ಬೇಗ ಮಾಡ್ತೀನಿ ಅಂತ ಇಲ್ಲಿ ವಿನಂತಿಸ್ತೀನಿ.
ಏನು ಜೆರಾಕ್ಸ್
ಧನ್ಯವಾದ. ಇದೊಂದು ಕೊಡ್ರಿ.
ಆಯ್ತು.
ಐತೆ.